ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಇವತ್ತಿನ ದಿವಸ ಅಂತರಂಗ ಸುದ್ದಿಯ ಬಗ್ಗೆ ನಾವು ನೀವೆಲ್ಲ ಚಿಂತನ ಮಂಥನ ಮಾಡೋಣ. ಭಾರತ ದೇಶದೊಳಗೆ ದೇವ ಸಮರ್ಪಿತ ಪರಿಶುದ್ಧ ಜೀವನ ಸಾಗಿಸಿದಂಥ ಸಂತರು ಮಹಂತರು ಭಾಳ ಮಂದಿ ಇಲ್ಲೇ ಅವತಾರ ತಾಳಿದರು. ಅವರಿಂದಲೇ ಈ ಒಂದು ದೇಶ ದೇವಭೂಮಿ ಅನಿಸ್ಕೊಂತು, ಪುಣ್ಯಭೂಮಿ ಅನಿಸ್ಕೊಂತು. ಸಂತರ ಮಹಾತ್ಮರ ತನು ಮನ ಭಾವ ಬುದ್ಧಿ ಎಲ್ಲವೂ ಪರಿಶುದ್ಧವಾಗಿತ್ತು. ಅವರ ಮಹಾ ತಪಸ್ವಿಗಳು ತಮ್ಮ ಜೀವನವನ್ನು ದೇವರಿಗೆ ವಿಶ್ವ ನಿಯತಿಗೇನೆ ಮೀಸಲಿಟ್ಟಂಥವ್ರನ್ನ ತಪಸ್ವಿಗಳು. ಅವರ ಮನಸ್ಸು ಅಂತರಂಗ ಮಗುವಿನಂತೆ ಪರಿಶುದ್ಧವಾಗಿತ್ತು. ಓರ್ವ ವಿದೇಶಿ ಸಂತರು ಹೇಳ್ತಾರೋ, ದೈವಿ ಸಾಮ್ರಾಜ್ಯವನ್ನು ನೀವು ಪ್ರವೇಶ ಮಾಡಬೇಕಾದ್ರೆ ಮಗುವಿನಂಥ ಮನಸ್ಸನ್ನು ಪಡಿಬೇಕು ಅಂತೇಳಿ ಹೇಳ್ತಾರೆ. ಜಾತಿ ಮತ ಪಂಥ ಪಂಗಡಗಳ ಭೇದ ಭಾವ ಇಲ್ಲದ ಕಾಮ ಕ್ರೋಧ ಮೋಹ ಮದ ಮತ್ಸರ ಅಂತಕ್ಕಂಥ ಮೊದಲಾದ ಕಸಕಡ್ಡಿಯನ್ನು ಅಂಟಿಸ್ಕೊಳ್ಳದ ಆ ಒಂದು ಮಗು ನಿಜವಾಗಿಯೂ ದೇವರ ಸಮಾನ ಆಗಿರ್ತದೆ. ದೇವರ ಕೃಪೆಯನ್ನು ಪಡಿಬೇಕಾದ್ರೆ ನಾವು ಕಠೋರವಾಗಿರ್ತಕ್ಕಂಥ ಜಪಾತಪಾದಿಗಳನ್ನೇನೂ ಮಾಡುವ ಅವಶ್ಯಕತೆ ಇಲ್ಲ. ಮುಗ್ಧ ಮಗುವಿನಂಥ ಹಸನಾದ ಹೃದಯವನ್ನು ನಾವು ಪಡ್ಕೊಂಡಿದ್ರೆ ಸಾಕು. ಅದಕ್ಕೆ ಮಹಾನುಭಾವಿ ಬಸವಣ್ಣನವರು ಕೂಡ ಇದನ್ನೇ ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ ಅಂತ ಹೇಳ್ತಾರೆ. ಈ ಒಂದು ವಚನ ಅಗದಿ ಎಂಥ ಸಾಮಾನ್ಯರಿಗೂ ಅರ್ಥವಾಗುವಂಥದ್ದೈತಿ. ಆದ್ರೆ ನಮಗೆ ಇದರ ಅಕ್ಷರ ಜ್ಞಾನವನ್ನು ಮಾಡಿಕೊಂಡಿವಲ್ಲ ಹೊರತಾಗಿ ಇದನ್ನು ನಾವು ಅನುಭವಿಸೋದಕ್ಕೆ ಪ್ರಯತ್ನವನ್ನು ಭಾಳಷ್ಟು ನಾವು ಮಾಡಿಲ್ಲ. ಯಾಕಪ್ಪ ಅಂತಂದ್ರೆ ಕಳಬೇಡ ಕೊಲ್ಲಬೇಡ ಅನ್ನೋದು ನಮಗೆ ಗೊತ್ತಾಕತಿ, ಆದ್ರೆ ನಾವು ಅದನ್ನು ನಮ್ಮ ಜೀವನದೊಳಗೆ ಅಳವಡಿಸ್ಕೊಂಡಿವೇನು ಅಂತಕ್ಕಂಥದ್ದನ್ನು ನಾವು ನೀವೆಲ್ಲ ವಿಚಾರ ಮಾಡಬೇಕು. ಕಳಬೇಡ ಅಂತಂದ್ರೆ ಪರರ ವಸ್ತುವನ್ನು ಕದ್ದೊಯ್ಯುವುದು ಅಷ್ಟೇ ಅಲ್ಲ, ನಮ್ಮ ಮನಸ್ಸಿನಿಂದ ಕೂಡ, ನಮ್ಮ ಮನಸ್ಸಿನೊಳಗೆ ಸಹಿತ ನಮ್ಮದಲ್ಲದ ವಸ್ತುವನ್ನು ನಾವು ಅಪೇಕ್ಷೆ ಮಾಡಿದ್ರೆ ಅದಕ್ಕೆ ನಾವು ಆಸೆ ಪಟ್ಟದ್ದ ಆದ್ರೆ ಅದು ಕೂಡ ಒಂದು ಮಾನಸಿಕ ಕಳ್ಳತನ ಅಂತನ ಅನಿಸ್ಕೊತೈತಿ. ಅದಕ್ಕೆ ಯಾವುದೇ ರೀತಿಯಿಂದ ಅಂತರಂಗದಿಂದಲೇ ಆಗಲಿ ಬಹಿರಂಗದಿಂದಲೇ ಆಗಲಿ ಕಳ್ಳತನ ಮಾಡಬಾರ್ದು. ಇನ್ನು ಕೊಲಬೇಡ ಅಂತಂದ್ರೆ ಯಾವುದೇ ಪ್ರಾಣಿಯನ್ನು ಇರುವಿ 84 ಲಕ್ಷ ಜೀವರಾಶಿಯೊಳಗೆ ಯಾವುದೇ ಜೀವಿಯನ್ನು ಹಿಂಸೆ ಮಾಡಬೇಡ ಅನ್ನುವಂಥದ್ದು ಹೇಳ್ತಾರೆ. ಇನ್ನು ಹುಸಿಯ ನುಡಿಯಲು ಬೇಡ ಅಂದ್ರೆ ಸುಳ್ಳನ್ನು ಹೇಳಬೇಡ. ಎಂಥ ಪರಿಸ್ಥಿತಿ ಬಂದೈತೆ ಅಂದ್ರೂ ಸುಳ್ಳನ್ನು ನುಡಿಬೇಡ. ಒಂದು ಸುಳ್ಳನ್ನು ನಾವು ಹೇಳಿದ್ವಿ ಅಂದ್ರೆ ಆ ಸುಳ್ಳನ್ನು ಸತ್ಯವನ್ನಾಗಿ ಮಾಡಿಕೊಳ್ಳೋ ಸಲುವಾಗಿ ಸಾವಿರಾರು ಸುಳ್ಳುಗಳನ್ನು ಹೇಳ್ಬೇಕಾಕತಿ. ಆದರೂ ಕೊನೆಗೆ ಸತ್ಯಕ್ಕಿನ ಜಯ ಸಿಗ್ತೈತಿ. ಅದಕ್ಕೆ ಸುಳ್ಳನ್ನು ಹೇಳಬಾರ್ದು. ಇನ್ನು ಮುನಿಯ ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ಅಂದ್ರೆ ಯಾರ ಮೇಲೂ ಕ್ರೋಧಗೊಳ್ಬೇಡ, ಕೋಪಗೊಳ್ಬೇಡ. ಆಮೇಲೆ ಬೇರೆಯವರಿಗೆ ನಿನ್ನ ಹೊರತ ಬೇರೆಯವರನ್ನು ನೋಡಿ ಅಸಹ್ಯ ಪಡಬೇಡ. ಅವ್ರು ಹಂಗೆ ಇವ್ರು ಹಿಂಗೆ ಅಂತೇಳಿ ಅವ್ರ ಬಗ್ಗೆ ಅಸಹ್ಯವಾಗಿ ತಿರಸ್ಕಾರ ಭಾವನೆಯನ್ನು ಇಟ್ಕೋಬೇಡ. ಹಂಗೆ ನಿನ್ನ ಬಣ್ಣಿಸಬೇಡ. ನಾ ಹಂಗೆ ಮಾಡಿದ್ನಿ, ನಾ ಹಿಂಗೆ ಮಾಡಿದ್ನಿ, ನಾ ಅಷ್ಟು ಗಳಿಸಿದ್ನಿ, ನಾ ಅಂಥವದೇನಿ, ನನ್ನ ಶರೀರ ಇಂಥದೈತಿ, ನಾ ಇಂಥ ಬಟ್ಟೆ ತೊಟ್ಟೇನಿ ಅಂತೇಳಿ ನಿನ್ನನ್ನು ನೀನು ಹೊಗಳ್ಕೊಳ್ಳೋಕೆ ಹೋಗಬೇಡ. ಹಂಗೆ ನಿನಗೆ ಸಂಪರ್ಕದೊಳಗೆ ಬಂದಂಥವ್ರನ್ನ ಅವರು ನೀ ಕೆಟ್ಟವದಿ, ನೀ ಹೊಲಸದಿ, ನೀ ಹಂಗದಿ, ನೀ ಹಿಂಗದಿ ಅಂತ ಇದಿರು ಹಳಿಯಲು ಬೇಡ ಅಂತ ಹೇಳ್ತಾರೆ. ಯಾಕಂದ್ರೆ ಅವರವರ ಇಚ್ಛಾನುಸಾರವಾಗಿ ಅವರವ್ರ ವ್ಯಕ್ತಿತ್ವ ಇರೋದ್ರಿಂದ ಇನ್ನೊಬ್ಬರ ವ್ಯಕ್ತಿತ್ವದ ಬಗ್ಗೆ ನಾವು ಕಮೆಂಟ್ಗಳನ್ನು ಮಾಡಬಾರ್ದು ಅಂತೇಳಿ ಹೇಳ್ತಾರೆ. ಹಿಂಗೆ ನಾವು ನಡ್ಕೊಂಡಿದ್ದ ಕರೆ ಆದ್ರೆ ಅಂದ್ರೆ ಇಲ್ಲೇ ಭಾವಶುದ್ಧಿ ಇದ್ರೆ ಭಾಗ್ಯಕ್ಕೇನು ಕಡಿಮೆ ಅಂತೇಳಿ ಒಂದು ಲೋಕಾರೂಢಿ ಮಾತೈತಿ. ಹಂಗೆ ಎಲ್ಲರೂ ನನ್ನಂಗೆ ಅಂತಕ್ಕಂಥ ಭಾವ ಆ ಒಂದು ಮಗುವಿನ ಮನಸ್ಥಿತಿ ನಮಗೆ ಇದ್ದದ್ದ ಕರೆ ಆದ್ರೆ, ನಾವು ಅಂಥದ್ದನ್ನು ಅಳವಡಿಸ್ಕೊಂಡಿದ್ದ ಕರೆ ಆದ್ರೆ ಇದೇ ಅಂತರಂಗ ಸುದ್ದಿ. ಅಂತರಂಗ ಸುದ್ದಿ ಯಾವಾಗ ಆಕ್ಕತ್ತೋ ಅದು ಬಹಿರಂಗದೊಳಗೆ ಪ್ರಕಟ ಆಕ್ಕತಿ. ಆವಾಗ ಈ ಬಹಿರಂಗ ಅನ್ನುವಂಥದ್ದನ್ನು ಸುದ್ದಿ ಆಕ್ಕತಿ. ಹಿಂಗೆ ನಾವು ನಮ್ಮ ಜೀವನದೊಳಗೆ ನಿಯತ್ತನ್ನು, ನೀತಿಯನ್ನು, ಅಳವಡಿಸ್ಕೊಂಡಾಗ ಮಾತ್ರ ಆ ಪರಮಾತ್ಮನನ್ನು ಒಲಿಸ್ಕೊಳ್ಳಾಕ ಸಾಧ್ಯ ಐತಿ ಅಂತೇಳಿ ಹೇಳ್ತಾರೆ. ಇದ ಒಂದು ಅಂತರಂಗ ಬಹಿರಂಗ ಸುದ್ದಿಯೇ ಆ ದೇವರನ್ನು ಒಲಿಸ್ಕೊಳ್ಳಾಕ ಒಂದು ದಿವ್ಯ ಸಾಧನ ಆಕ್ಕತಿ. ಅದಕ್ಕೆ ಬಸವಣ್ಣನವರು ಕೂಡ ಕಳಬೇಡ ಕೊಲ್ಲಬೇಡ ಅಂತೇಳಿ ಈ ಮೊದಲಾದಂಥ ಸಪ್ತ ಸೂತ್ರಗಳನ್ನು ಏನು ಹೇಳಿಕೊಟ್ಟಾರೋ ಅದನ್ನು ನಾವು ಪಾಲಿಸಿದ್ರೆ ಸಾಕು. ಅರಮನೆ ಆದರೂ ಅಷ್ಟೆ, ಗುಡಿಸಲಾದರೂ ಅಷ್ಟೆ, ಸ್ವಚ್ಛತೆಯಲ್ಲೇ ಶಿವ ಇರ್ತಾನೋ, ಆ ಪರಮಾತ್ಮ ಇರ್ತಾನೋ ವಿನಃ ಸಂಪತ್ತಿನೊಳಗೆ ಆ ಒಂದು ಪರಮಾತ್ಮ ಇರೋದಿಲ್ಲ. ನಾವು ಎಷ್ಟೋ ಗಳಿಸಿದ್ರು, ಹೊಲ ಮನೆ ಆಸ್ತಿ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಗಳಿಸಿದ್ರೂ ಆ ಸಂಪತ್ತಿನೊಳಗೆ ಆ ಪರಮಾತ್ಮ ಇರೋದಿಲ್ಲ. ಪರಮಾತ್ಮ ಎಲ್ಲಿ ಇರ್ತಾನೋ ಅಂತಂದ್ರೆ ನಮ್ಮ ಸ್ವಚ್ಛವಾಗಿರ್ತಕ್ಕಂಥ ಪರಿಶುದ್ಧವಾಗಿರ್ತಕ್ಕಂಥ ಹೃದಯದೊಳಗೆ ಮನಸ್ಸಿನೊಳಗೆ ಏನು ಆ ಪರಮಾತ್ಮ ಇರ್ತಾನು. ಅದಕ್ಕೆ ಇಲ್ಲೇ ಹಣಕ್ಕಿಂತ ಗುಣನ ಮುಖ್ಯ. ಹಣ ಇದ್ದೂ ಗುಣನ ಇರಲಿಲ್ಲ ಅಂತಂದ್ರೆ ಅಲ್ಲಿದ್ದಂಥ ಹಣಕ್ಕೆ ಯಾವ್ದು ಬೆಲೆ ಐತಿ? ಅದಕ್ಕೆ ಅಲ್ಲಿ ಯಾವುದೇ ಬೆಲೆ ಅನ್ನುವಂಥದ್ದು ಇರೋದಿಲ್ಲ. ಅದಕ್ಕೆ ಯಾವುದೇ ಮನೆ ಇರಲಿ, ಅಲ್ಲಿ ಈ ಒಂದು ಮೂರು ಸಾಮಾನುಗಳು ಅವಶ್ಯವಾಗಿರಬೇಕು ಅಂತೇಳಿ ಹೇಳ್ತಾರೆ. ಮನೆಯೊಳಗೆ ಕಸಬರಿಗೆ, ಒಂದು ದೀಪ ಮತ್ತು 4 ಹೂವು. ಕಸಬರಿಗೆ ಮನೆ ತುಂಬ ಓಡಾಡಿ ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ಮತ್ತೇನು ಮಾಡ್ತೈತಿ, ಆ ಒಂದು ಮೂಲೆಯೊಳಗೆ ಬಂದ ಕೂಡ್ತೈತಿ. ಆದ್ರೆ ಆ ಕಸಬರಿಗೆಗೆ ಯಾವ ಪ್ರಶಸ್ತಿ ಪದವಿಗಳು ಇಲ್ಲ. ಆದ್ರೆ ಆ ಕಸಬರಿಗೆ ಇರಲಿಲ್ಲ ಅಂತಂದ್ರೆ ಮನೆಯೊಳಗೆ ನಮ್ಮ ಪ್ರಶಸ್ತಿ ಪದವಿಗಳಿಗೆ ಯಾವುದೇ ಕಳೆ ಬರೋದಿಲ್ಲ. ಅತ್ಯಾಧುನಿಕ ಮನೆಗಳಿದ್ರೆ ಅಲ್ಲಿ ರೋಬೋಟ್ಗಳನ್ನು ಕಸ ಗುಡಿಸ್ತಾವೆ. ಆದ್ರೆ ಕಸಬರಿಗೆ ಒಂದು ವಿಶೇಷತೆ ಏನಪ್ಪ ಅಂತಂದ್ರೆ ಅದು ಮನೆಯನ್ನೆಲ್ಲ ಕಸ ಗುಡಿಸ್ತೈತಿ, ಆದ್ರೆ ಆ ಒಂದು ತನ್ನ ಮೈಗೆ ಒಂದಿಷ್ಟು ಕಸ ಅಂಟಿಸ್ಕೊಳ್ಳೋದಿಲ್ಲ. ಅಂದ್ರೆ ಸ್ನಾನ ಮಾಡದಿದ್ದರೂ ಆ ಕಸಬರಿಗೆ ಹಸನಾಗಿಯೇ ಇರ್ತೈತಿ. ಆದ್ರೆ ನಾವು ಪ್ರತಿದಿನ ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ಉಟ್ಕೊಂಡ್ರೂ ಕೂಡ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕಲ್ಮಸವನ್ನು ಈ ಕಸಬರಿಗೆ ಅಂತಕ್ಕಂಥ ಒಂದು ಜ್ಞಾನದಿಂದ ಹಸನು ಮಾಡಲಿಲ್ಲ ಅಂತಂದ್ರೆ ನಮ್ಮ ಮನಸ್ಸು ಹೊಲಸ ನಾರ್ತತಿ. ಅದಕ್ಕೆ ಆ ಒಂದು ಕಸಬರಿಗೆಯ ಒಂದು ವಿಶೇಷವಾಗಿರ್ತಕ್ಕಂಥ ಗುಣವನ್ನು ನಾವು ಅಳವಡಿಸ್ಕೊಳ್ಬೇಕಾಗೈತಿ. ದೇಶದ ಕಸ ಗುಡಿಸುವವರು ತಾವು ಮೊದಲ ಹಸನಾಗಿರಬೇಕು ಅನ್ನೋದನ್ನು ಈ ಒಂದು ಕಸಬರಿಗೆ ಒಂದು ಸಂದೇಶ ಆಗಿರಬೇಕೇನೋ ಅಂತೇಳಿ ಅನ್ನಿಸ್ತೈತಿ. ಯಾಕಂದ್ರೆ ಈ ಕಸಬರಿಗೆ ದೇವ್ರ ಕೋಣೆಯೊಳಗೂ ಹೊಕ್ಕತಿ, ಅಲ್ಲಿನೂ ಸ್ವಚ್ಛ ಮಾಡೇ ಬರ್ತೈತಿ. ಇದಕ್ಕಿಂತ ಹೆಚ್ಚಿನ ಗೌರವ ಇನ್ನೇನೈತಿ ಅಂತೇಳಿ ಇಲ್ಲೇ ಕೇಳ್ತಾರೆ. ಅಂದ್ರೆ ಮನೆಯೊಳಗಿರ್ತಕ್ಕಂಥ ಒಂದು ಕಸಬರಿಗೆ ಆ ದೇವ್ರ ಕೋಣೆಯೊಳಗೆ ಸ್ನಾನ ಮಾಡ್ದನ ಹೋಗಿ ಬರ್ತೈತೆ ಅದು. ಯಾರೂ ಮನೆಯೊಳಗೆ ಕಸಬರಿಗೆಗಳಿಗೆ ಸ್ನಾನ ಮಾಡಿಸಿ ದೇವ್ರ ಕೋಲಿಯೊಳಗೆ ಒಯ್ಯೋದಿಲ್ಲ. ಆದ್ರೆ ಅದ ಮನೆಯೊಳಗಿದ್ದಂಥ ಒಬ್ಬ ವ್ಯಕ್ತಿ ದೇವರ ಕೋಲಿಯೊಳಗೆ ಹೋಗಬೇಕು ಅಂದ್ರೆ ಸ್ನಾನ ಮಾಡಿ ಹೋಗು, ಸ್ನಾನ ಮಾಡಿ ಹೋಗು ಅಂತೇಳಿ ಮನೆಯೊಳಗೆ ಹಿರಿಯರು ಎಚ್ಚರಿಸಿ ನಮ್ಮನ್ನು ಸ್ನಾನ ಮಾಡಲಿಕ್ಕೆ ಕಳಿಸ್ತಾರೆ. ಆದ್ರೆ ಆ ಕಸಬರಿಗೆ ಮಾತ್ರ ಸ್ನಾನ ಮಾಡ್ದನ ಏನು ಮಾಡ್ತೈತಿ, ಆ ದೇವ್ರ ಕೋಣೆಯೊಳಗೆ ಹೋಗಿ ಆ ದೇವರ ಕೋಲಿಯನ್ನು ಸ್ವಚ್ಛ ಮಾಡಿ ಬರ್ತೈತಿ. ಅಂದ್ರೆ ಅಷ್ಟೊಂದು ಪರಿಶುದ್ಧವಾಗಿರ್ತಕ್ಕಂಥ ಒಂದು ಕಸಬರಿಗೆಯ ಗುಣ ನಮ್ಮಲ್ಲಿ ಬರಬೇಕು ಅಂತೇಳಿ ಹೇಳ್ತಾರೆ. ಅದಕ್ಕೆ ಇದಕ್ಕಿಂತ ಹೆಚ್ಚಿನ ಗೌರವ ಇನ್ನೇನೈತಿ ಅಂತೇಳಿ ಹೇಳ್ತಾರೆ. ಇನ್ನು ಮನೆಯೊಳಗೆ ಇರಬೇಕಾದಂಥ ಎರಡನೇ ವಸ್ತು ಯಾವುದಪ್ಪ ಅಂತಂದ್ರೆ ಹಣತೆ, ಅಂದ್ರೆ ಪಣತಿ. ಆ ಪಣತಿ ಸಣ್ಣದಾದರೂ ಕೂಡ ಅದು ನಾವು ದೀಪವನ್ನು ಬೆಳಗಿಸಿದೀವಿ ಅಂತಂದ್ರೆ ದೊಡ್ಡ ಮನೆಯನ್ನು ಬೆಳಗಿಸ್ತೈತಿ, ಬೆಳಕು ಮಾಡ್ತೈತಿ. ಆ ಒಂದು ಪಣತಿಗೆ ಬಹಳ ಬೆಲೆ ಇಲ್ಲ ಖರೆ, ಆದ್ರೆ ಆ ಹಣತೆಯೊಳಗಿನ ಬೆಳಕು ಇರದಿದ್ರೆ ಆ ಗುಡಿಯೊಳಗಿನ ದೇವರು ಕೂಡ ಕತ್ತಲೆಯೊಳಗೆ ಮರೆಯಾಗಿ ಬಿಡ್ತಾನೆ. ಅಂಥ ಒಂದು ದೇವರನ್ನು ತೋರಿಸುವಂಥ ಪಣತಿಗೆ, ದೀವಿಗೆಗೆ, ದೇವರಿಗೆ ಸಹ ಅದು ಮಿಗಿಲಾಗೈತಿ. ಅದಕ್ಕೆ ನಮ್ಮ ಹಿಂದಿನ ಹಿರಿಯರು ಏನು ಮಾಡ್ಯಾರಪ್ಪ ಅಂತಂದ್ರೆ, ಸಂಜೆ ಸಾಯಂ ಟೈಮ್ದೊಳಗೆ ಮನೆಯೊಳಗೆ ದೀಪವನ್ನು ಹಚ್ಚಿ ಆ ದೀಪಕ್ಕೆ ಕೈ ಮುಗಿದ್ರು. ಯಾಕೆ ಹಂಗೆ ಮಾಡಿದರು ಅಂತಂದ್ರೆ, ಆ ದೀಪ ಅಂದರೆ ಆ ಬೆಳಕು, ಆ ಜ್ಞಾನ ಇದ್ದಾಗನೇ ನಮಗೆ ದೇವ್ರ ಭೇಟಿಯಾಕ್ಯಾನು ಅಂತಂದಾಗ ಆ ಜ್ಞಾನವನ್ನು ಕೊಡುವಂಥ ಬೆಳಕಿಗೆ, ಆ ದೀವಿಗೆಗೆ ನಾವು ದೇವರಂತ ಕರೆದು ಅದಕ್ಕೆ ನಮ್ಮ ಹಿರಿಯರು ಏನು ಮಾಡಿದರು, ಕೈ ಮುಗಿದ್ರು. ಇಂದಿನವರು ಕೆಲವರು ಯಾವುದಕ್ಕೂ ಕೈ ಮುಗಿದಿದ್ರು ದುಶ್ಚಟಗಳಿಗೆ ತಮ್ಮಿಂದ ತಾವ ಕೈ ಮುಗಿತಾರೋ ಅಂತೇಳಿ ಇಲ್ಲಿ ಹೇಳ್ತಾರೆ. ಇದು ಎಂಥ ವಿಪರ್ಯಾಸ ಅಂತನೂ ಅವರು ಕೇಳ್ತಾರೆ. ಆ ಪಣತಿ ಸಣ್ಣದೇ ಇರಬಹುದು, ಅದು ಸೂರ್ಯನಿಂದ ಆಗದಂಥ ಕಾರ್ಯವನ್ನು ಮಾಡ್ತೈತಿ. ಯಾಕಪ್ಪ ಅಂತಂದ್ರೆ ಆ ಸೂರ್ಯ ನಮ್ಮ ಮನೆಯೊಳಗೆ ಬರಾಕ ಸಾಧ್ಯ ಇಲ್ಲ. ಹಂಗೆ ಸಂಜೆ ಹೊತ್ತಿನ್ಯಾಗ ರವಿ ಇಲ್ಲದಾಗ, ಅಂದ್ರೆ ಸೂರ್ಯ ಇಲ್ಲದಾಗ, ಆ ಸೂರ್ಯನ ಕಾರ್ಯವನ್ನು ಮಾಡುವ ಹಣತೆ ಏನೈತಿ, ಆ ಪಣತಿ ಏನೈತಿ, ಆ ಪಣತೆಯ ಬೆಳಕಿಗೆ ಬೆಲೆ ಕಟ್ಟಕ್ಕಾಕತ್ತೇನಪ್ಪ? ಎಂದಿಗೂ ಆ ಬೆಳಕಿಗೆ ಬೆಲೆ ಕಟ್ಟಕ್ಕೆ ಆಗೋದಿಲ್ಲ. ನಮ್ಮ ಮನೆಯಲ್ಲಿ ಇರಬೇಕಾದಂಥ ಇನ್ನೊಂದು ಸಣ್ಣ ವಸ್ತು ಯಾವುದಪ್ಪ ಅಂತಂದ್ರೆ 4 ಹೂಗಳಿರ್ತಕ್ಕಂಥ ಒಂದು ಹೂವಿನ ಬುಟ್ಟಿ. ಆ ಹೂವು ಮನೆಯಲ್ಲಿ ಏನು ಮಾಡ್ತೈತಿ ಅಂದ್ರೆ ಸದಾ ಸುಗಂಧವನ್ನು, ಸುವಾಸನೆಯನ್ನು ಹರಡ್ತೈತಿ. ಹೂವು ದೇವರಿಗೂ ಮತ್ತು ಮನುಷ್ಯರಿಗೂ ಎಲ್ಲರಿಗೂ ಪ್ರಿಯವಾದದ್ದನ್ನು. ಒಟ್ಟಿನಲ್ಲಿ ಮನೆ, ಮಠ, ಮಂದಿರ ಏನೇ ಇರಲಿ, ಅಲ್ಲಿ ಇವು ಮೂರು ಇರಾಕ ಬೇಕು. ಇವು ಮೂರು ಎಲ್ಲಿ ಇರ್ತಾವೋ ಅಲ್ಲಿ ಸ್ವರ್ಗ ಇರ್ತೈತಿ. ಇವು ಎಲ್ಲಿಲ್ಲ ಅಲ್ಲಿ ನರಕ ಸದೃಶ್ಯವಾದಂಥ ವಾತಾವರಣ ಇರ್ತೈತಿ. ಒಮ್ಮೆ ಇಲ್ಲಿ ಒಂದು ದೃಷ್ಟಾಂತವನ್ನು ಹೇಳ್ತಾರೋ. ಒಮ್ಮೆ ಸ್ವರ್ಗಲೋಕದ ಬೆಲೆ ಬಾಳುವಂಥ ವಸ್ತುಗಳೆಲ್ಲ ಸಭೆ ಸೇರಿದುವಂತ. ಸಭೆ ಸೇರಿ ಬೆಲೆ ಇಲ್ಲದಂಥ ಈ ಕ್ಷುಲ್ಲಕವಾದ ಮೂರು ವಸ್ತುಗಳನ್ನು, ಅಂದ್ರೆ ಕಸಬರಗಿ, ದೀಪ ಮತ್ತು ಹೂವು, ಇವುಗಳನ್ನು ಸ್ವರ್ಗದಲ್ಲಿ ಇಟ್ಕೊಳ್ಳೋದು ಬೇಡ ಅಂತೇಳಿ ತಿಳ್ಕೊಂಡ ಆ ಮೂರನ್ನು ಆ ಸ್ವರ್ಗದಲ್ಲಿ ಇದ್ದಂಥ ಬೆಲೆ ಬಾಳುವ ವಸ್ತುಗಳೇನು ಎಲ್ಲ ಕೂಡಿ ಅವನ್ನ ಹೊರಗೆ ಹಾಕಿದ್ವು ಅಂತ. ಅವನು ಹೊರಗೆ ಹಾಕಿದ ಮೇಲೆ ಸ್ವಲ್ಪ ಸಮಯದೊಳಗೆ ಆ ಸ್ವರ್ಗದೊಳಗೆ ಎಲ್ಲಿ ನೋಡಿದ್ರಲ್ಲಿ ಕಸ, ಕತ್ತಲೆ, ದುರ್ಗಂಧ ತುಂಬಿಕೊಂಡ ಆ ಸ್ವರ್ಗ ಅನ್ನುವಂಥದ್ದು ನರಕಮಯವಾಗಿ ಹೋತಂತ. ಆವಾಗ ಆ ಕೂಡಲೇ ಆ ಸ್ವರ್ಗದಲ್ಲಿದ್ದಂಥ ಅಮೂಲ್ಯವಾಗಿರ್ತಕ್ಕಂಥ ವಸ್ತುಗಳೆಲ್ಲ ಮತ್ತೆ ಸಭೆ ಸೇರಿ ಕೂಡ್ಕೊಂಡ ಎಲ್ಲಿ ಹೊಕ್ಕಾರೋ ಆ ಹೊರಗೆ ಹಾಕಿದಂಥ ಕಸಬರಗಿ, ಹೂವಿನ ಬುಟ್ಟಿ, ದೀಪ ಇವ್ರು ಮೂವರ ಬಳಿಗೆ ಹೋಗಿ, ನಮ್ಮಿಂದ ಮಹಾ ಅಪರಾಧ ಆಯಿತು, ನಿಮ್ಮನ್ನು ನಾವು ಹೊರಗೆ ಹಾಕಿದ್ದು ಭಾಳ ತಪ್ಪಾಗೈತಿ ಅಂತೇಳಿ ಅವರಿಗೆ ಕೈ ಮುಗಿದು ಕ್ಷಮಾಪಣೆಯನ್ನು ಕೇಳ್ಕೊಂಡು ಒಳಗೆ ಕರ್ಕೊಂಡು ಬಂದ್ರಂತ. ಆವಾಗ ಆ ಸ್ವರ್ಗ ಅನ್ನುವಂಥದ್ದು ಆ ಕಸಬರಗಿ ಹಸನು ಮಾಡ್ತು, ಆ ದೀಪ ಬೆಳಗಿ ಅಲ್ಲಿರ್ತಕ್ಕಂಥ ಕತ್ತಲೆಯನ್ನು ಓಡಿಸ್ತು, ಆ ಹೂವು ಅಂತಕ್ಕಂಥದ್ದು ತನ್ನ ಹೂವಿನ ಸುಗಂಧದ ಪರಿಮಳವನ್ನು ಬೀರಿ ಆ ಸ್ವರ್ಗವನ್ನು ನಿಜವಾದ ಸ್ವರ್ಗವನ್ನಾಗಿಸಿ ಮಾಡಿದವು. ಆವಾಗ ಮತ್ತು ಆ ಸ್ವರ್ಗ ಸತ್ಯಂ ಶಿವಂ ಸುಂದರವಾಯಿತು ಅಂತೇಳಿ ಹೇಳ್ತಾರೆ. ಅಂದ ಮ್ಯಾಲ ಆ ಸ್ವರ್ಗದವ್ರಿಗೆ ಇವು ಮೂರು ಬೇಕಾಗ್ಯಾವು ಅಂತಂದ ಮ್ಯಾಗ ಈ ಭೂಲೋಕದೊಳಗಿದ್ದಂಥ ನಮಗೆ ಬ್ಯಾಡೇನು, ನಮಗೆ ಅವಶ್ಯವಾಗಿ ಬೇಕೇ ಬೇಕು ಅಂತೇಳಿ ಹೇಳ್ತಾರೆ. ನಮ್ಮ ಅಂತರಂಗದ ಅರಮನೆಯೊಳಗೆ ಸುಜ್ಞಾನ ಅಂತಕ್ಕಂಥ ದೀಪ, ಸದ್ಭಕ್ತಿ ಅಂತಕ್ಕಂಥ ಹೂವು, ಸತ್ಕ್ರಿಯೆ ಅಂತಕ್ಕಂಥ ಕಸಬರಿಗೆ, ಇವ ಮೂರರಿಂದ ನಮ್ಮ ಅಂತರಂಗ ಪರಿಶುದ್ಧವಾದಾಗ ನಮಗೆ ಆ ಪರಮಾತ್ಮನ ಒಂದು ಒಲುಮೆ ಆಕ್ಕತಿ. ಅದಕ್ಕೆ ಮನೆಗೆ ಸ್ವರ್ಗದ ಕಳೆಯನ್ನು ತರುವ ದೀಪ, ಹೂವು, ಕಸಬರಿಗೆ ಇವುಗಳ ಮ್ಯಾಲ ಪುರುಷರಿಗಿಂತ ಸ್ತ್ರೀಯರಿಗೆ ಹೆಚ್ಚು ಮಮತೆ ಇರ್ತೈತಿ, ಕಾಳಜಿ ಇರ್ತೈತಿ. ಅದಕ್ಕೆ ಆ ಒಂದು ಪ್ರತಿಯೊಂದು ಮನೆಯೊಳಗೆ ಮಹಿಳೆಯರಿದ್ರನ, ಹೆಣ್ಣು ಮಕ್ಕಳಿದ್ರನ ಆ ಮನೆಯ ಸ್ವಚ್ಛ ಆಗಿರ್ತೈತಿ, ಸುಂದರವಾಗಿರ್ತೈತಿ ಮತ್ತು ಸುಗಂಧಭರಿತವಾಗಿರ್ತೈತಿ. ದೀಪ, ಹೂವು, ಕಸಬರಿಗೆ ಇವು ಮೂರು ಮನೆಯಲ್ಲಿ ಎಲ್ಲಿ ಇರ್ತಾವೋ ಆ ಮನೆಯೊಳಗೆ ಲಕ್ಷ್ಮೀ ವಾಸ ಆಗಿರ್ತಾಳು ಅಂತೇಳಿ ನಮ್ಮ ಹಿಂದಿನ ಹಿರಿಯರು ಭಾವಿಸ್ತಿದ್ರು. ಆಮೇಲೆ ಈ ಕಸಬರಿಗೆ ಹಿಡಿಯಕ್ಕೆ ಬಾರ್ದವ ಎಷ್ಟೇ ದೊಡ್ಡವ ಆಗಿದ್ದರೂ ಅವ ಸಣ್ಣವನ. ಈ ಪ್ರಪಂಚ ಅಂತಕ್ಕಂಥ ವಿಶಾಲವಾದ ಮನೆಯಲ್ಲಿ ದೇವರು ಸೂರ್ಯ ಚಂದ್ರರಂತಕ್ಕಂಥ ದೀಪಗಳನ್ನು ಬೆಳಗಿಸಿದ, ಗಿಡ ಮರಗಳಲ್ಲೇ ಹೂವನ್ನು ಅರಳಿಸಿದ, ಆಮೇಲೆ ಸುಳಿಗಾಳಿಯಾಗಿ ಸುಳಿದು ಜಗದ ಕೊಳೆಯನ್ನು ಕಳೆದ. ಆ ಮಹಾದೇವನಿಗೇನೆ, ಆ ಪರಮಾತ್ಮನಿಗೇನೆ ಪ್ರಿಯವಾದ ಈ ಮೂರು ಕಾರ್ಯಗಳನ್ನು ನಾವು ಮಾಡದಿದ್ರೆ ಹೆಂಗೆ? ಈ ದೇವ ಕಾರ್ಯಗಳನ್ನು ಮಾಡುವವರು ದೇವರಿಗೂ ಪ್ರಿಯವಾಗ್ತಾರ. ಅಷ್ಟ ಅಲ್ಲ, ಇದನ್ನು ಪಾಲಿಸಿದ್ರ ಅಂದ್ರೆ ವಿಶ್ವಗುರು ಬಸವಣ್ಣನವರು ಹೇಳಿದಂಥ ವಚನವನ್ನು ಅಕ್ಷರಶಃ ನಾವು ನಮ್ಮ ಜೀವನದೊಳಗೆ ಅಳವಡಿಸಿಕೊಂಡು ನಡೆದದ್ದ ಕರೆ ಆದ್ರೆ ಅವರ ದೇವರಾಗ್ತಾರೋ. ಅದಕ್ಕೆ ಇಲ್ಲಿ ಕಸಬರಿಗೆ ಹಿಡಿದವರು ಎಂದೂ ಸಣ್ಣವರಾಗೋದಿಲ್ಲ. ಅದಕ್ಕೆ ಬಸವಣ್ಣನವರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂದು ಎಲ್ಲರ ಪ್ರೀತಿಗೆ ಅವರು ಪಾತ್ರರಾದರು. ಇದ ಬಸವಣ್ಣನವರ ಭಾವವೈಭವ. ಮನೆಯಲ್ಲಿ ಇರುವವರೆಲ್ಲರಿಗೂ ಎನಗಿಂತ ಕಿರಿಯರಿಲ್ಲ, ನಿಮಗಿಂತ ಹಿರಿಯರಿಲ್ಲ ಅಂತೇಳಿ ನಾವು ಭಾವಿಸ್ಕೊಂಡು ಇದ್ದಿದ್ದ ಕರೆ ಆದ್ರೆ ಆ ಮನೆ ಸ್ವರ್ಗ ಸಮಾನ ಆಗ್ತತಿ. ಆದ್ದರಿಂದ ನಾವು ನೀವೆಲ್ಲ ಕಿರಿಯರಾಗಿ ಸುಜ್ಞಾನದ ದೀಪ, ಸದ್ಭಾವದ ಪುಷ್ಪ, ಸತ್ಕ್ರಿಯೆ ಅಂತಕ್ಕಂಥ ಕಸಬರಿಗೆಯಿಂದ ನಮ್ಮ ಅಂತರಂಗ ಬಹಿರಂಗವನ್ನು ಶುದ್ಧವಾಗಿ ಇಡೋಣ ಅಂತೇಳಿ ಹೇಳ್ತಾ ಇವತ್ತಿನ ಪ್ರವಚನಕ್ಕೆ ಮಂಗಲವನ್ನು ನೀಡೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.